ಅದನ್ನೇ ರೇವಂತ್ ರೆಡ್ಡಿ ಅವರು ಹೇಳಿರೋದು ತಪ್ಪು. ಮುಸಲ್ಮಾನರು ಭಾರತ ದೇಶದಲ್ಲಿ ದಲಿತರು ಎಲ್ಲ ಸಮಾಜದವರು ಬದುಕಿರೋದು ಸಂವಿಧಾನದ ಆಶ್ರಯದಲ್ಲಿ. ಇವತ್ತು ಆ ಸಂವಿಧಾನ ಎಲ್ರಿಗೂ ರಕ್ಷಣೆ ನೀಡಿದೆ. ಸೊ ನಮಗೆ ಸೇಫ್ಗಾರ್ಡ್ ಮಾಡ್ತಿರ್ತಕ್ಕಂಥದ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕೊಟ್ಟಿರ್ತಕ್ಕಂಥ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ನಾವು ಸೇಫಾಗಿದ್ದೀವಿ. ಅದು ರೇವಂತ್ ರೆಡ್ಡಿ ಬಂದರು, ಮೋದಿ ಬಂದರು, ಅಮಿತ್ ಶಾ ಬಂದರು, ಯಾರಪ್ಪ ಬಂದರು ಕೂಡ ಎಲ್ಲಿವರೆಗೆ ಆ ಸಂವಿಧಾನ ಇದೆಯೋ ಅಲ್ಲಿವರೆಗೆ ನಾವು ಯಾರೂ ಭಯಪಡ್ಬೇಕಾದಂಥ ಅವಶ್ಯಕತೆ ಇಲ್ಲ. ಮಿಸ್ಯೂಸ್ ಮಾಡ್ತಾ ಇದ್ದಾರೆ ಅಂತ ಹೇಳಲ್ಲ. ಅವ್ರಿಗೇನು ನಮಗೆ ಕೊಡ್ಲಾರ್ದ ಓಟ್ ಇನ್ಯಾರಿಗೆ ಕೊಟ್ಟರು? BJPಗಂತೂ ಕೊಡಲ್ಲ. ಸೊ ಈ ಕಲ್ಪನೆಯಲ್ಲಿ ಅವರಿದ್ದಾರೆ, ಅದು ತಪ್ಪು ಕಲ್ಪನೆ. ಆದ್ದರಿಂದ ನಾವು 14ನೇ ತಾರೀಕು ಆದಮೇಲೆ ನಾವೆಲ್ಲರೂ ಸಮಾನ ಮನಸ್ಸಿಕರು ಬೆಂಗಳೂರಿನಲ್ಲಿ ಕೂಡ್ತಾ ಇದ್ದೀವಿ. ರಾಜಕೀಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಸವ ತತ್ವದ ಆಧಾರದ ಮೇಲೆ, ಟಿಪ್ಪು ಸುಲ್ತಾನರು ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗದ ಮೇಲೆ ನಡೀತಕ್ಕಂಥ ಒಂದು ಸರ್ಕಾರವನ್ನು ಕರ್ನಾಟಕ ರಾಜ್ಯದಲ್ಲಿ ಆಗಬೇಕು. ಅದಕ್ಕೆ ನಾವೆಲ್ಲ ಪ್ರಯತ್ನಗಳನ್ನು ಮಾಡ್ತೀವಿ. ಅದೇ ಹೇಳಿದ್ನಲ್ಲ, 15ನೇ ತಾರೀಕು ಆದಮೇಲೆ 4% ಇವ್ರೇನು ಕೊಡಬೇಕಾದ್ದಿಲ್ಲ. ಸುಪ್ರೀಂ ಕೋರ್ಟ್ನಲ್ಲಿ ಏನು ಕರ್ನಾಟಕ ಸರ್ಕಾರ ಅರ್ಜಿ ಹಾಕಿದೆಯೋ ಅದನ್ನು ವಾಪಸ್ ತಗೊಂಡ್ರೆ ಮುಗಿದೋಯ್ತು, ಆಟೋಮೆಟಿಕ್ಕಾಗಿ ರೆಸ್ಟೋರ್ ಆಗತ್ತೆ ಅದು. ಅದು ಇನ್ನೂ ತನಕ ತಗೊಂಡಿಲ್ಲ. 100% ಕ್ಷಮೆ ಕೇಳಬೇಕು. ಅದಕ್ಕೆ ನಾನು USC ಅವರು ಇದ್ದಾರೆ ಅಲ್ಲಿ MP, ಅವರು ಇವ್ರಿಗೆ ಸಪೋರ್ಟ್ ಮಾಡ್ತಾಯಿದ್ದಾರೆ. ಅವ್ರು ಏನು ಹೇಳ್ತಾರೆ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ ನಾವು. ಇನ್ನೂ ನಾವು ಏನು ತೀರ್ಮಾನ ತಗೊಂಡಿಲ್ಲ. 15ನೇ ತಾರೀಕು ಆದಮೇಲೆ ನೋಡ್ತೀವಿ. ಪ್ರಜಾಪ್ರಭುತ್ವ ಸಂವಿಧಾನ ಉಳಿಬೇಕು, ಅದನ್ನು ಉಳಿಸೋ ಸಲುವಾಗಿ ಮತ್ತು ಕರ್ನಾಟಕ ರಾಜ್ಯದಲ್ಲಿ ಮೂರನೇ ಶಕ್ತಿಗೆ ಸಾಧ್ಯತೆ ಇದೆಯೇ ಅದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡ್ತಾಯಿದ್ದೀವಿ. ಒಂದು ತೀರ್ಮಾನ ಈ ತಿಂಗಳಲ್ಲಿ ಏನಾದರೂ ಒಂದು ತೀರ್ಮಾನ ಆಗತ್ತೆ. ಅದು ಪಾಪ ಒಬ್ಬೊಬ್ರದ್ದು ಆಸೆ, ನಾವು ಕಾಂಗ್ರೆಸ್ ಸೇರ್ಬೇಕು ಅಂತ ಕೆಲವ್ರಿಗೆ ಆಸೆ, ಕೆಲವರಿಗೆಲ್ಲ ಇಂಡಿಪೆಂಡೆಂಟ್ ಇರಬೇಕು, ಮೂರನೇ ಪಾರ್ಟಿ ಕಟ್ಟಬೇಕು ಅನ್ನೋ ಆಸೆ. ನೋಡೋಣ, ಸಮಯ ಬಂದಾಗ ಕಾಲಾಯ ತಸ್ಮೈ ನಮಃ, ಆ ಕಾಲನೇ ಅದಕ್ಕೆ ಉತ್ತರ ಕೊಡುತ್ತೆ.